ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. ನಮ್ಮ ಒಂದು ಪೂರ್ವಜರು ಅಥವಾ ನಮ್ಮ ಪುರಾತನ ಸಂಸ್ಕೃತಿಯಲ್ಲಿ ಮನುಷ್ಯ ಸುಖವಾಗಿ ಬದುಕಕ್ಕೆ, ದುಃಖಗಳು ನಿವೃತ್ತಿ ಆಗಕ್ಕೆ ಬೇಕಾದಷ್ಟು ಆಚಾರಗಳಿತ್ತು, ಬೇಕಾದಷ್ಟು ವಿಚಾರಗಳಿತ್ತು, ಸಾಕಷ್ಟು ಸಂಸ್ಕಾರಗಳಿತ್ತು. ಆದರೆ ನಾವು ಕಾಲಕ್ರಮೇಣ ಆ ಆಚಾರಗಳನ್ನು, ವಿಚಾರಗಳನ್ನು, ಸಂಸ್ಕಾರಗಳನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಬಿಡ್ತಾ ಬಂದ್ಬಿಟ್ವಿ. ಆ ರೀತಿ ಬಿಡ್ತಾ ಬಂದಿದ್ರಿಂದಲೇ ಮನುಷ್ಯನಿಗೆ ದಿನೇ ದಿನೇ ಸುಖ ಪ್ರಾಪ್ತಿ ಆಗಬೇಕಿತ್ತು, ದುಃಖ ನಿವೃತ್ತಿ ಆಗಬೇಕಿತ್ತು. ಅದರ ಬದಲಾಗಿ ಅದಕ್ಕೆ ವ್ಯತಿರಿಕ್ತವಾಗಿ ಸುಖ ಕಮ್ಮಿ ಆಗ್ತಾ ಇದೆ, ದುಃಖ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದ್ರ ಕಡೆ ಎಲ್ಲ ಗಮನ ಕೊಡೋ ಅಷ್ಟು ನಮಗೆ ಪುರುಸೊತ್ತಿಲ್ಲ. ಹಾಗಾಗಿ ಇವತ್ತು ಒಂದು ಪ್ರತಿನಿತ್ಯ ನಾವು ಮಾಡಲೇಬೇಕಾದ, ಆಚರಣೆಗೆ ತರಲೇಬೇಕಾದ, ನಮ್ಮ ಪೂರ್ವಿಕರು ನಮಗೆ ಕೊಟ್ಟಂತ ಒಂದು ಬಳುವಳಿ, ಆ ಒಂದು ಬಹಳ ಸಣ್ಣದು, ಇದಕ್ಕೆ ಯಾವುದೇ ಸಮಯ ತೆಗೆದುಕೊಳ್ಳುವುದಿಲ್ಲ. ಇದನ್ನ ನಾವು ಆಚರಣೆಗೆ ತರಕ್ಕೆ ನಮಗೆ ಒಂದು ಸಕಾರಾತ್ಮಕವಾದ ಮನಸ್ಥಿತಿ ಬೇಕಷ್ಟೆ. ಯಾವುದು ಆ ಆಚಾರ, ಯಾವುದು ಆ ವಿಚಾರ, ಯಾವುದು ಆ ಸಂಸ್ಕಾರ ಅಂದ್ರೆ ನೋಡಿ, ನಮಸ್ಕಾರದ ಒಂದು ಸಂಸ್ಕಾರ, ನಮಸ್ಕಾರದ ಒಂದು ಸಂಸ್ಕೃತಿ, ಇದನ್ನ ನಾವು ಬಿಟ್ಕೊಂಬಂದ್ಬಿಟ್ಟಿದೀವಿ. ಈಗ ಏನಾಗೋಗಿದೆ ಅಂದ್ರೆ east comes to east via west ಆ ರೀತಿ ಆಗೋಗಿದೆ. Sun rises in the east but comes from the west ಆ ರೀತಿ ಆಗೋಗಿದೆ ಪರಿಸ್ಥಿತಿ. ಇದೆಲ್ಲ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಹಾಸು ಹೊಕ್ಕಾಗಿ ಇದ್ದಂಥ ವಿಚಾರಗಳು. ಇದನ್ನೆಲ್ಲ ಪಾಶ್ಚಿಮಾತ್ಯರು ತುಂಬಾ ಚೆನ್ನಾಗಿ ಅಳವಡಿಸ್ಕೋತಾ ಇದ್ದಾರೆ. ಇದರಿಂದ ಇರೋ ವಿಜ್ಞಾನ ಅವ್ರು ತಿಳ್ಕೊಂಡಿದ್ದಾರೆ, ಇದರಿಂದ ಹಿಂದೆ ಇರೋ ಜ್ಞಾನ ಅವ್ರು ತಿಳ್ಕೊಂಡಿದ್ದಾರೆ, ಇದರಿಂದ ಇರೋ ವಿವೇಕವನ್ನ ತಿಳ್ಕೊಂಡಿದ್ದಾರೆ. ಆಧುನಿಕ ಕಾಲಕ್ಕೆ ಇದು ಅತ್ಯಂತ ಮಹತ್ವಪೂರ್ಣವಾದ್ದು ಅನ್ನೋದು ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ರೆ ನಾವು ಅದನ್ನ ಅರ್ಥ ಮಾಡ್ಕೊಂಡಿದ್ದವರು ಈಗ ಅರ್ಥದಿಂದ ದೂರ ಹೋಗಿ ಜೀವನವನ್ನ ಅನರ್ಥಗೊಳಿಸ್ಕೋತಾ ಇದ್ದೀವಿ. ಹಾಗಾಗಿ ಇವತ್ತು ನಮಸ್ಕಾರದ ಒಂದು ಪ್ರಭಾವ, ಒಂದು ಪ್ರಾಮುಖ್ಯತೆ ಜೊತೆಗೆ ಗುರು ಹಿರಿಯರಿಗೆ ನಾವು ನಮಸ್ಕಾರ ಮಾಡುವ ಮೂಲಕ ಯಾವ ರೀತಿ ಅವರ ಆಶೀರ್ವಾದವನ್ನ ಪಡ್ಕೋಬಹುದು, ಜೀವನವನ್ನ ಯಾವ ರೀತಿ ಸುಧಾರಿಸ್ಕೋಬಹುದು ಅನ್ನೋ ಬಹಳ ಪ್ರಮುಖವಾದ ವಿಚಾರವನ್ನ ನಾವು ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ.
ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಾವೇನು ಶೇಕ್ ಹ್ಯಾಂಡ್ ಅಂತ ಮಾಡ್ತೀವಿ, ಕೈ ಕೊಟ್ಟು ಬೇರೆಯವ್ರಿಗೆ ಗ್ರೀಟ್ ಮಾಡೋ ಅಂಥದ್ದು ಅಥವಾ ಬೇರೆಯವ್ರನ್ನ ತಪ್ಕೊಂಡು ಆಲಿಂಗನ ಮಾಡಿಕೊಂಡು ಅವ್ರಿಗೆ ಗ್ರೀಟ್ ಮಾಡೋ ಅಂಥದ್ದ ಅಂಥದ್ದು ಇದೆಲ್ಲ ನಮ್ಮ ಸಂಸ್ಕೃತಿ ಅಲ್ಲ. ಅದು ಆದಷ್ಟು ಆರೋಗ್ಯಕರವಾದ ಬೆಳವಣಿಗೆ ಇಲ್ಲ. ವಿನಾಕಾರಣ ಯಾವುದೇ ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯರ ದೇಹವನ್ನ ಸಂಪರ್ಕ ಮಾಡಬಾರ್ದು. ಅದಕ್ಕೆ ಹಲವಾರು ಕಾರಣಗಳಿರುತ್ತೆ. ಜೊತೆಗೆ ಪ್ರತಿಯೊಬ್ಬರು ಶರೀರವು ಅವ್ರದ್ದೇ ಆದ ವಿಭಿನ್ನ ರೀತಿಯಲ್ಲಿ ಅದರದ್ದೇ ಆದ ಒಂದು ಶಕ್ತಿಯನ್ನ ಹೊಂದಿರತ್ತೆ. ಕೆಲವರ ಶರೀರದಲ್ಲಿ ಬೇಕಾದಷ್ಟು ನಕಾರಾತ್ಮಕತೆ ತುಂಬಿಕೊಂಡಿರತ್ತೆ. ಆ ರೀತಿದೆಲ್ಲ ನಾವು ಮಾಡಿದಾಗ ಅವರಲ್ಲಿರೋ ನಕಾರಾತ್ಮಕತೆ, ಅರೆ ನೆಗೆಟಿವ್ ಎನರ್ಜಿ ಅಂತೀವಿ, ಅದನ್ನ ಆಕರ್ಷಣೆ ಮಾಡ್ಕೊಳ್ಳೋ ಸಾಧ್ಯತೆ ತುಂಬಾ ಕಮ್ಮಿ ಇರತ್ತೆ. ಹಾಗಾಗಿ ಒಂದು ಪಾವಿತ್ರತೆಯನ್ನ ನಾವು ಕಾಪಾಡ್ಕೋಬೇಕು, ಒಂದು ಸಾತ್ವಿಕತೆಯನ್ನ ನಾವು ಕಾಪಾಡ್ಕೋಬೇಕು, ನಮ್ಮಲ್ಲಿರೋ ಸಂಸ್ಕಾರವನ್ನ ನಾವು ಕಾಪಾಡ್ಕೋಬೇಕು, ನಾವು ಸ್ವಾಭಿಮಾನ ಸ್ವಾಭಿಮಾನಿಗಳಾಗಿ ನಾವು ಬದುಕಬೇಕು. ಹಾಗಾಗಿ ಏನಾದ್ರು ಈ ನಮಸ್ಕಾರ ಇದೆಯಲ್ಲ, ಇದೆಲ್ಲ ರೀತಿಯು ಬಹಳ ಸುರಕ್ಷಿತೆ. ಅದಕ್ಕೆ ಈ ಕೋವಿಡ್ ಅಂತ ಸಂದರ್ಭಗಳಲ್ಲೆಲ್ಲ ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅನ್ನೋರು. ಯಾಕೆ ಅಂದ್ರೆ ಅತ್ಯಂತ ಸುರಕ್ಷಿತೆ, ಯಾವುದೇ ರೀತಿ ನಾವು ಮಲಿನವಾಗಲ್ಲ. ಕೇವಲ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಮಲಿನತೆ ಒಂದ್ ಕಡೆ ಆದ್ರೆ, ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತ ಒಂದು ಮಲಿನತೆ, ಅವರಲ್ಲಿ ಏನೇನು ಕರ್ಮಗಳಿರುತ್ತೋ, ಏನೇನ್ ಕೆಟ್ಟದ್ ಮಾಡಿರ್ತಾರೋ ಅದನ್ನೆಲ್ಲ ನಾವು ನಮ್ಮ ಶರೀರಕ್ಕೆ ಆಕರ್ಷಣೆ ಮಾಡ್ಕೊಳ್ಳೋ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಈ ಕಾರಣದಿಂದಲೇ ಯಾವಾಗ್ಲೂ ನಮಸ್ಕಾರ ಮಾಡಿ ಬೇರೆಯವ್ರಿಗೆ ಶುಭವನ್ನ ಕೋರುವುದು ಅಥವಾ ಬೇರೆಯವ್ರಿಗೆ ಗ್ರೀಟ್ ಮಾಡುವಂಥದ್ದು ಎಲ್ಲದಕ್ಕಿಂತ ತುಂಬಾ ಒಳ್ಳೆಯದು. ಇನ್ನು ಅದ್ರ ಹಿಂದೆ ಇರುವ ವೈಜ್ಞಾನಿಕತೆ ಏನಪ್ಪಾ ಅಂದ್ರೆ, ಮನುಷ್ಯ ಯಾವಾಗ ಈ ರೀತಿ ನಮಸ್ಕಾರವನ್ನ ಮಾಡ್ತಾನೆ ನೋಡಿ, ಎರಡು ಹಸ್ತಗಳು ಒಂದಕ್ಕೊಂದು ಸ್ಪರ್ಶ ಆಗತ್ತೆ. ನಮ್ಮ ಹಸ್ತದಲ್ಲಿ ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯಗಳಿರುತ್ತೆ. ಮನುಷ್ಯನಿಗೆ right brain right brain left brain ಅಂತ ಎರಡಿರತ್ತೆ. ಯಾವಾಗ ಇದನ್ನ ಒಂದಕ್ಕೊಂದಕ್ಕೆ ಸೇರಿಸ್ತೀವೋ ನಮ್ಮ ಎರಡು ಮೆದುಳಿನ ಮಧ್ಯ ಒಂದು ಸಾಮ್ಯತೆ ಬರುತ್ತೆ. ಮನುಷ್ಯ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದಕ್ಕೆ ಅದು ಬಹಳನೇ ಅನುಕೂಲಕರವಾಗತ್ತೆ. ಜೊತೆಗೆ ನಮ್ಮ ಶರೀರದಲ್ಲಿ ನಮ್ಮ ಯೋಗಶಾಸ್ತ್ರದ ಪ್ರಕಾರ ಎಪ್ಪತ್ತೆರಡು ಸಾವಿರ ನಾಡಿಗಳಿರುತ್ತೆ. ಶರೀರದ ಎಡಭಾಗದಲ್ಲಿ ಮೂವತ್ತಾರು ಸಾವಿರ ನಾಡಿ, ಶರೀರ ಬಲಭಾಗದಲ್ಲಿ ಮೂವತ್ತಾರು ಸಾವಿರ ನಾಡಿಗಳಿರುತ್ತೆ. ಆ ನಾಡಿಗಳನ್ನೆಲ್ಲ ಒಂದು ಸಂಪರ್ಕ, ಒಂದು ಕನೆಕ್ಷನ್ನು ಹಸ್ತದಿಂದ ಹೊಂದಿರುತ್ತೆ. ಯಾವಾಗ ಈ ರೀತಿ ನಮಸ್ಕಾರವನ್ನ ಮಾಡ್ತೀವೋ, ಈ ನಮಸ್ಕಾರ ಮಾಡ್ಬೇಕಾದ್ರೂ ನಾವು ಗಮನ ಕೊಡ್ಬೇಕಾದ್ದೇನಪ್ಪಾ ಅಂದ್ರೆ ಸ್ವಲ್ಪ ಒತ್ತಬೇಕು. ಈ ರೀತಿ ಸ್ವಲ್ಪ ಒತ್ತದಷ್ಟು ನಮಗೆ ಅನುಕೂಲವಾಗತ್ತೆ. ಈ ರೀತಿ ಮಾಡೋದಕ್ಕಿಂತ ಈ ರೀತಿ ಮಾಡಿದಾಗ ಸ್ವಲ್ಪ ಪ್ರೆಷರ್ ಬೀಳತ್ತೆ, ಸ್ವಲ್ಪ ಒತ್ತಡ ಬೀಳತ್ತೆ. ನೋಡಿ, ಈ ರೀತಿ ಒತ್ತಿ ನಮಸ್ಕಾರವನ್ನ ಮಾಡಿದಾಗ ಆ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲೂ ಪ್ರಾಣಶಕ್ತಿ ಚೆನ್ನಾಗಿ ಸಂಚಾರವಾಗತ್ತೆ, ಮನುಷ್ಯನ ದೈಹಿಕ ಆರೋಗ್ಯಕ್ಕೆ ಅನುಕೂಲವಾಗತ್ತೆ. ಜೊತೆಗೆ ಈ ರೀತಿ ನಮಸ್ಕಾರ ಮಾಡೋದ್ರಿಂದ ಮನುಷ್ಯನ ಮನಸ್ಸು ಕಾಮಾಗಿರುತ್ತೆ, ನಮ್ಮಲ್ಲಿರೋ ಒತ್ತಡ ನಿವಾರಣೆ ಆಗಕ್ಕೆ ಅನುಕೂಲವಾಗತ್ತೆ. ಸಾಕಷ್ಟು ನಮ್ಗೆ ಎಮೋಷನಲ್ ಪ್ರಾಬ್ಲಮ್ಸ್ ಇರುತ್ತೆ, ಆ ಎಮೋಷನಲ್ ಸಮಸ್ಯೆಗಳಿಂದ ಹೊರಗಡೆ ಬರಕ್ಕೆ ನಮ್ಗೆ ಅನುಕೂಲವಾಗತ್ತೆ. ಹಾಗಾಗಿ ಇಷ್ಟೆಲ್ಲ ಅನುಕೂಲ ಇರೋ ಅಂತ ಈ ನಮಸ್ಕಾರ ಎನ್ನುವ ಸಂಸ್ಕಾರವನ್ನ ನಾವು ಸದಾಚಾರ ಆಚರಿಸ್ಬೇಕಾದವರು ಸದಾ ನಮಗ್ ಬೇಡವೇ ಬೇಡ ಅಂತ ದೂರ ಇಟ್ಟಿದ್ದೀವಿ. ಇದ್ರ ಬಗ್ಗೆ ನಾವು ಸ್ವಲ್ಪ ಏನ್ ಮಾಡ್ಬೇಕು ಅಂದ್ರೆ ಗಮನ ಕೊಟ್ಟು ಈ ಕ್ಷಣದಿಂದಲೇ ಇದನ್ನ ನಾವು ರೂಢಿ ಮಾಡಿಸ್ಕೋಬೇಕು. ಜೊತೆಗೆ ಆತ್ಮ ಪರಮಾತ್ಮನ ಸಮ್ಮಿಲನ ಯಾವಾಗ ಆಗತ್ತೆ, ಜೀವನ ಬಹಳ ಅದ್ಭುತವಾಗಿರುತ್ತೆ, ಜೀವನ ಸಾತ್ವಿಕವಾಗಿರುತ್ತೆ. ನಮಗ್ ಬರೋ ಎಷ್ಟೊಂದು ಸಮಸ್ಯೆಗಳು ಆ ಭಗವಂತನ ಒಡನಾಟ ನಮ್ ಜೊತೆ ಇದ್ದಾಗ ನಮ್ಗೆ ಧೈರ್ಯ ಬರುತ್ತೆ, ಅದನ್ನ ಎದುರ್ಸಕ್ಕೆ ಆತ್ಮವಿಶ್ವಾಸ ಬರುತ್ತೆ. ಆ ಭಗವಂತನ ಆಶೀರ್ವಾದದಿಂದ ನಿವಾರಣೆ ಮಾಡ್ಕೊಳ್ಳಕ್ಕೆ ನಮ್ಗೆ ಬೇಕಾದ ಚಾಕ್ಯಚಕ್ಯತೆ ಸಿಗತ್ತೆ. ನೋಡಿ, ನಮಸ್ಕಾರ ಅನ್ನೋದು ಆತ್ಮ ಪರಮಾತ್ಮನೊಂದಿಗೆ ಮಿಲನವಾಗುವುದು ಅಂತ. ಹಾಗಾಗಿ ನಮಸ್ಕಾರವನ್ನ ಭಾವನಾತ್ಮಕವಾಗಿ ಮಾಡಬೇಕು. ನೀವು ಯಾರಿಗೆ ನಮಸ್ಕಾರ ಮಾಡ್ಬೇಕಾದ್ರೂ ಆತ್ಮ ಪರಮಾತ್ಮನೊಂದಿಗೆ ಐಕ್ಯವಾಗ್ತಾ ಇದೆ, ನನ್ನ ಜೊತೆ ಪರಮಾತ್ಮನಿದ್ದಾನೆ ಅನ್ನೋ ಭಾವನೆ ಇರಬೇಕು. ದೇವರ ಮುಂದೆ ನಮಸ್ಕಾರ ಮಾಡ್ಬೇಕಾದ್ರೂ ನಾನು ಪರಮಾತ್ಮನೊಂದಿಗೆ ಐಕ್ಯವಾಗುತ್ತಿದ್ದೇನೆ, ಪರಮಾತ್ಮ ನಂದು ನನ್ನೊಂದಿಗೆ ಇದ್ದಾನೆ ಅನ್ನೋ ಭಾವನೆಯಿಂದ ನೀವು ಇದನ್ನ ಪ್ರತಿನಿತ್ಯ ಅವಕಾಶವಾದಾಗ್ಲೆಲ್ಲ ಮಾಡ್ತಾ ಬಂದಾಗ ಮಾಡಿ ಗಮನಿಸಿ, ಕೆಲವೇ ಏಳೇ ಎಂಟೇ ದಿವಸ ಸಾಕು, ನಿಮ್ಮಲ್ಲಿ ಸಾಕಷ್ಟು ಪರಿವರ್ತನೆ ಬರುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ, ಎಷ್ಟೋ ಸಮಸ್ಯೆಗಳು ತನ್ನಷ್ಟಕ್ಕೆ ತಾನೇ ಕಮ್ಮಿ ಆಗತ್ತೆ. ಹಾಗಾಗಿ ಇದನ್ನ ಈ ಕ್ಷಣದಿಂದಲೇ ಇವತ್ತಿನಿಂದಲೇ ಏನ್ ಮಾಡ್ಬೇಕು, ನೀವು ರೂಢಿಸ್ಕೋಬೇಕು. ಎದುರುಗಡೆ ಯಾವ್ದೋ ವ್ಯಕ್ತಿ ಬರ್ತಾರಲ್ಲ, ನಮ್ಗೆ ಅಹಂ ಇರಬಾರ್ದು. ನಮಸ್ಕಾರ ಅನ್ನೋದು ನನ್ನ ಅಹಂ ಎಲ್ಲ ನಾನು ಬದಿಗಿಟ್ಟಿದ್ದೀನಿ ಅಂತ ಅರ್ಥ. ಎದುರುಗಡೆ ಯಾರು ಬರ್ತಾರೆ, ನಾವು ನಮಸ್ಕಾರ ಮಾಡುವಂಥದ್ದು ಕೇವಲ ವ್ಯಕ್ತಿಗಲ್ಲ, ಅರ್ಥ ಮಾಡ್ಕೋಬೇಕು. ಆ ವ್ಯಕ್ತಿಯೊಳಗಿರುವ ಆತ್ಮಕ್ಕೆ, ಆ ವ್ಯಕ್ತಿಯೊಳಗಿರುವ ದೈವಿಕ ಶಕ್ತಿಗೆ. ಹಾಗಾಗಿ ನನ್ನಲ್ಲಿರುವ ದೈವಿಕ ಶಕ್ತಿ ನಿನ್ನಲ್ಲಿರುವ ದೈವಿಕ ಶಕ್ತಿಗೆ ನಮಸ್ಕಾರ, ಕೃತಜ್ಞತೆಯನ್ನ ಹೇಳೋ ಅಂತ ಬಹಳ ಅದ್ಭುತವಾದ ಆಳವಾದ ಅರ್ಥ ಇದೆ ಇದರಲ್ಲಿ. ಹಾಗಾಗಿ ನಮಸ್ಕಾರ ಮಾಡೋದನ್ನ ಆದಷ್ಟು ರೂಢಿ ಮಾಡ್ಕೊಳ್ಳಿ. ಬೇರೆ ದೇಶದವ್ರದ್ದು ಪಾಶ್ಚಿಮಾತ್ಯದವ್ರದ್ದು ನಾವ್ಯಾಕೆ ಅನುಕರಣೆ ಮಾಡಬೇಕು? ನಮ್ದೇ ಆದ ಅದಕ್ಕಿಂತ ಉತ್ತಮವಾದ ತಂತ್ರ ಇರುವಾಗ, ಇದೆಲ್ಲ ಒಂದು ತಂತ್ರ ಅಂತೀವಿ ಇದನ್ನ, ಇದೆಲ್ಲ ಒಂದು ವಿಶೇಷವಾದ ಟೆಕ್ನಾಲಜಿ, ನಮ್ಮ ಶರೀರವನ್ನ ನಮ್ಮ ಜೀವನವನ್ನ ಉದ್ಧಾರ ಮಾಡಕ್ಕಿರುವಂತ ಒಂದು ಟೆಕ್ನಾಲಜಿ, ಇದನ್ನ ನಾವು ಬಳಸ್ಕೋಬೇಕು. ಇನ್ನು ಎಲ್ಲದಕ್ಕಿಂತ ಮುಖ್ಯವಾದ ಗುರು ಹಿರಿಯರಿಗೆ ನಮಸ್ಕಾರ ಮಾಡಬೇಕು, ಮನೆಯಲ್ಲಿರೋ ತಂದೆ ತಾಯಿಯರಿಗೆ ನಮಸ್ಕಾರ ಮಾಡಬೇಕು, ಜ್ಞಾನ ವೃದ್ಧರಿಗೆ ನಮಸ್ಕಾರ ಮಾಡಬೇಕು. ಯಾರು ಓದಿ ಅಧ್ಯಯನ ಮಾಡಿ ಶಾಸ್ತ್ರಗಳನ್ನೆಲ್ಲ ತಿಳ್ಕೊಂಡಿರ್ತಾರೋ ಅಂತ ಅವ್ರಿಗೆ ನಮಸ್ಕಾರ ಮಾಡಬೇಕು. ಅದರಿಂದ ಬಹಳನೇ ಅನುಕೂಲವಾಗತ್ತೆ. ಬೇಕಾದಷ್ಟು ಆಶೀರ್ವಾದಗಳು ಬೇಕು ನಮ್ಗೆ. ಆ ಆಶೀರ್ವಾದಗಳಿದ್ದಾಗ್ಲೇ, ಗುರು ಹಿರಿಯರ ಆಶೀರ್ವಾದಗಳಿದ್ದಾಗ್ಲೇ ನಾವು ಈ ಕಲಿಗಾಲದಲ್ಲಿ ಅಷ್ಟೈಶ್ವ ಅಷ್ಟೈಶ್ವರ್ಯವನ್ನ ಪಡ್ಕೊಳ್ಳಕ್ಕೆ ಸಾಧ್ಯವಾಗತ್ತೆ. ಅದಕ್ಕೆ ಒಂದು ಎರಡು ಉದಾಹರಣೆಯನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ ನೋಡಿ. ಮಹಾಭಾರತದ ಯುದ್ಧದ ಸಂದರ್ಭದಲ್ಲಿ ಈ ಒಂದು ದುರ್ಯೋಧನನ ಪಾಳೆಯ ಏನಿರುತ್ತೆ ಕೌರವರದು, ಸ್ವಲ್ಪ ಸೋಲೋ ಸ್ಥಿತಿಗೆ ಬಂದಿರತ್ತೆ. ಪ್ರತಿನಿತ್ಯ ಅಸಂಖ್ಯಾತ ಸೈನಿಕರು ಇವ್ರ ಕಡೆ ಸಾಯ್ತಾ ಇರ್ತಾರೆ. ದುರ್ಯೋಧನ ಭೀಷ್ಮಾಚಾರ್ಯರನ್ನ ತುಂಬಾ ನಂಬ್ಕೊಂಡಿರ್ತಾನೆ ಯುದ್ಧವನ್ನ ಗೆಲ್ಲಕ್ಕೆ. ಯಾಕಂದ್ರೆ ಅಪ್ರತಿಮವಾದ ಶಕ್ತಿ ಸಾಮರ್ಥ್ಯ ಇರುತ್ತೆ ಅವ್ರಿಗೆ, ಅವರಿಂದ ಗೆದ್ದೇ ಗೆಲ್ತೀವಿ ಅನ್ಕೊಂಡಿರ್ತಾನೆ. ಸೊ ದ್ರೋಣ ಇವನು ದುರ್ಯೋಧನ ಭೀಷ್ಮಾಚಾರ್ಯರಿಗೆ ಹೇಳ್ತಾನೆ, ನೀವು ಸರಿಯಾಗಿ ಯುದ್ಧ ಮಾಡ್ತಾ ಇಲ್ಲ, ನಾವು ಗೆಲ್ಲಕ್ಕಾಗ್ತಾ ಇಲ್ಲ ಅಂತ. ಆಗ ಭೀಷ್ಮಾಚಾರ್ಯರು ಮಾತು ಕೊಟ್ಬಿಡ್ತಾರೆ ದುರ್ಯೋಧನನಿಗೆ, ನಾಳೆ ನಾನು ಪಾಂಡವರನ್ನ ಮುಗಿಸ್ತೀನಿ ಅಂತ. ಭೀಷ್ಮಾಚಾರ್ಯರು ಮಾತು ಕೊಟ್ಬಿಟ್ರೆ ಆಗೋಯ್ತು, ಭೀಷ್ಮ ಪ್ರತಿಜ್ಞೆ ಕೊಟ್ಮೇಲೆ ನೆರವೇರ್ಸೇ ನೆರವೇರಿಸ್ತಾರೆ. ಇದು ಕೃಷ್ಣ ಪರಮಾತ್ಮನಿಗೆ ಗೊತ್ತಾಗತ್ತೆ ಪಾಂಡವ್ರನ್ನ ಯಾವ ರೀತಿ ಯಾರು ಕಾಪಾಡ್ಬೇಕಲ್ಲ. ಅದಕ್ಕೆ ಏನ್ ಮಾಡ್ತಾನೆ, ಯುದ್ಧ ಎಲ್ಲ ಮುಗ್ದು ರಾತ್ರಿ ವಿಶ್ರಾಂತಿ ಪಡಿತಾ ಇರೋ ಸಂದರ್ಭದಲ್ಲಿ ಯಾರಿಗೂ ಗೊತ್ತಿಲ್ಲದೆ ದ್ರೌಪದಿಯನ್ನ ಭೀಷ್ಮಾಚಾರ್ಯರ ಬಳಿ ಕರ್ಕೊಂಬಂದು ಹೋಗ ಅವ್ರ ಹತ್ರ ಆಶೀರ್ವಾದ ತಗೋ ಅಂತಾನೆ. ಅವಳೋಗಿ ಭೀಷ್ಮಾಚಾರ್ಯರ ಕಾಲಿಗೆ ಬಿದ್ದಿ ನಮಸ್ಕಾರ ಮಾಡ್ತಾ ಇದ್ದಂಗೆ ಭೀಷ್ಮಾಚಾರ್ಯರು ಏನೋ ಸೌಭಾಗ್ಯವತಿ ಭವ, ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ಬಿಡ್ತಾರೆ. ಅದೇ ಒಳಗಿರೋ ಸಕಾರಾತ್ಮಕತೆ ಅದರದಾಗೆ ಬಂದ್ಬಿಡುತ್ತೆ. ಯಾವಾಗ ಅವರೇ ಆಶೀರ್ವಾದ ಮಾಡಿದರೆ ಅವರು ಪಾಂಡವರನ್ನ ಕೊಲ್ಲೋ ಸಾಧ್ಯತೆನೇ ಇಲ್ಲ. ಆಮೇಲೆ ಭೀಷ್ಮಾಚಾರ್ಯರಿಗೆ ಗೊತ್ತಾಗತ್ತೆ ಇದೆಲ್ಲ ಕೃಷ್ಣನ ಕುತಂತ್ರ ಅಂತ. ಈ ರೀತಿ ನೋಡಿ, ಒಂದು ನಮಸ್ಕಾರ ಕಾಲಿಗೆ ಬಿದ್ದು ಮಾಡಿದಂತ ಸಾಷ್ಟಾಂಗ ನಮಸ್ಕಾರ ಆ ಪಾಂಡವರ ಜೀವವನ್ನ ಉಳಿಸತ್ತೆ. ನೀವೆಲ್ಲ ಮಾರ್ಕಂಡಯ್ಯನ ಕಥೆಯನ್ನ ಕೇಳಿರ್ತೀರಾ. ಮಾರ್ಕಂಡಯ್ಯ ಎಂಟು ವರ್ಷ ಆದಾಗ್ಲೇ ಅವನು ಸಾಯ್ಬೇಕು ಅನ್ನೋದಿರುತ್ತೆ, ವಿಧಿ ಲಿಖಿತವಾಗಿರುತ್ತೆ. ಆ ವಿಧಿ ಲಿಖಿತವೇ ಬದಲಾಗತ್ತೆ. ಮಾರ್ಕಂಡಯ್ಯನ ತಂದೆ ಮಾರ್ಕಂಡಯ್ಯನ ಕೂರಿಸ್ಕೊಂಡು ಹೇಳ್ತಾರೆ, ಪ್ರತಿನಿತ್ಯ ದೊಡ್ಡವ್ರಿಗೆ ನಮಸ್ಕಾರ ಮಾಡು, ಗುರು ಹಿರಿಯರಿಗೆ ನಮಸ್ಕಾರ ಮಾಡು, ಸಾಧು ಸಂತರಿಗೆ ನಮಸ್ಕಾರ ಮಾಡು, ಸೇವೆ ಮಾಡು ಅಂತ. ಚಾಚು ತಪ್ಪದೆ ತಂದೆ ಹೇಳಿದ್ದನ್ನ ಪಾಲನೆ ಮಾಡ್ತಾನೆ. ಅವರ ತಂದೆದೇ ಆಶ್ರಮ ಇರುತ್ತೆ. ಆ ಆಶ್ರಮಕ್ಕೆ ಬಂದು ಹೋಗುವಂತ ಸಾಧು ಸಜ್ಜನರಿಗೆಲ್ಲ ಪ್ರತಿನಿತ್ಯ ನಮಸ್ಕಾರ ಮಾಡ್ತಾ ಇರ್ತಾನೆ. ಅವ್ರು ಅವನಿಗೆ ಪ್ರತಿನಿತ್ಯ ಆಶೀರ್ವಾದ ಮಾಡ್ತಾ ಇರ್ತಾರೆ. ಒಮ್ಮೆ ಸಪ್ತ ಋಷಿಗಳು ಬಂದು ಅವ್ರ ಆಶ್ರಮದಲ್ಲಿ ಉಳ್ಕೋತಾರೆ. ಅವ್ರಿಗೆ ಬಹಳ ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾನೆ. ಪ್ರತಿನಿತ್ಯ ಅವರ ಅವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನ ಪಡ್ಕೋತಾ ಇರ್ತಾನೆ. ಈ ಎಲ್ಲಾ ಕಾರಣದಿಂದ ಮಾರ್ಕಂಡಯ್ಯ ಎಂಟು ವರ್ಷಕ್ಕೆ ಸಾವನ್ನಪ್ಪಬೇಕಾದವನು ಚಿರಂಜೀವಿ ಆದ. ನೋಡಿ, ಇದರಲ್ಲೆಲ್ಲ ಎಷ್ಟು ಅದ್ಭುತವಾದ ಲಾಭ ಇದೆ. ಹಾಗಾಗಿ ನಮಸ್ಕಾರವನ್ನ ಮೊದಲು ನಾವು ನಮ್ಮ ತಂದೆ ತಾಯಿಗೆ ಮಾಡಬೇಕು. ಯಾರು ಜ್ಞಾನದಲ್ಲಿ ಶ್ರೇಷ್ಠವಾಗಿರ್ತಾರೋ ಅವ್ರಿಗೆ ನಮಸ್ಕಾರ ಮಾಡಬೇಕು. ಯಾರು ವಯಸ್ಸಿನಲ್ಲಿ ವೃದ್ಧರಾಗಿರ್ತಾರೋ ಅವ್ರಿಗೆ ನಾವು ನಮಸ್ಕಾರವನ್ನ ಮಾಡ್ಬೇಕು. ನಾವು ಮಾಡಿದ್ರೆ ನಮ್ಮ ಮಕ್ಕಳು ಮಾಡ್ತಾರೆ. ನಿಮ್ಮ ಮಕ್ಕಳಿಗೂ ಪ್ರೇರಣೆ ಕೊಡಿ ನಮಸ್ಕಾರ ಮಾಡಕ್ಕೆ. ನಾವು ಮಾಡದೆ ಅವ್ರಿಗೆ ಮಾಡಿ ಅಂದ್ರೆ ಮಾಡಲ್ಲ. ನೀವು ನಿಮ್ಮ ತಂದೆ ತಾಯಿಗಳಿಗೆ ನಮಸ್ಕಾರ ಮಾಡಿ, ನಿಮ್ಮ ತಾತ ಅಜ್ಜಿಯರಿಗೆ ನಮಸ್ಕಾರ ಮಾಡಿ, ಗುರು ಹಿರಿಯರಿಗೆ ನಮಸ್ಕಾರ ಮಾಡಿ, ಪ್ರತಿನಿತ್ಯ ಮನೆಯಲ್ಲಿ ದೇವರಿಗೆ ನಮಸ್ಕಾರ ಮಾಡಿ. ನಮಸ್ಕಾರ ಅಂದ್ರೆ ಸುಮ್ಮನೆ ಶಾಸ್ತ್ರಕ್ಕೆ ಹಿಂಗ್ ಮಾಡೋದಲ್ಲ.
ಅದು ಬೇರೆ ಮನುಷ್ಯರನ್ನ ಗ್ರೀಟ್ ಮಾಡ್ಬೇಕಾದ್ರೆ ಮಾಡುವಂತದ್ದು. ಗುರು ಹಿರಿಯರಿಗೆ, ತಂದೆ ತಾಯಿಗಳಿಗೆ, ಪೂಜ್ಯರಿಗೆ, ದೇವರ ಮುಂದೆ ಎಲ್ಲ ಮಾಡ್ಬೇಕಾದ್ರೆ ಆದಷ್ಟು ಬಗ್ಗಿ ನಮಸ್ಕಾರ ಮಾಡ್ಬೇಕು. If you learn how to bend you will not break ಅಂತ ಒಂದ್ ಮಾತಿದೆ. ಬಗ್ಗಕ್ಕೆ ಕಲ್ತವರು ಜೀವನದಲ್ಲಿ ಬ್ರೇಕ್ ಆಗಲ್ವಂತೆ. ಹಾಗಾಗಿ ಬಗ್ಗಿ ನಮಸ್ಕಾರ ಮಾಡಿದಾಗ ಗುರು ಹಿರಿಯರ ಹಿರಿಯರ ಶಕ್ತಿ ಸಾಮರ್ಥ್ಯ, ಅವ್ರ ಈ ತರ ಆಶೀರ್ವಾದ ಮಾಡಿದಾಗ ಕೈಯಿಂದ ನಮಗ್ ಬಂದ್ ಸೇರೋ ಸಾಧ್ಯತೆಗಳಿರುತ್ತೆ. ಶಕ್ತಿ ಅವರಲ್ಲಿರುವಂತ ಸಾತ್ವಿಕವಾದ ಆಧ್ಯಾತ್ಮಿಕ ಶಕ್ತಿ ಅವರ ಪಾದಗಳಲ್ಲಿರುತ್ತೆ. ಹಾಗಾಗಿ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಬೇಕು. ಬರೀ ಪಾದದ ಮುಂದೆ ಮಾಡಿದ್ರು ಸಾಲಲ್ಲ, ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಬೇಕು, ಬಗ್ಗಿ ನಮಸ್ಕಾರ ಮಾಡಬೇಕು, ಒಳ್ಳೆಯ ಭಾವನೆಯಿಂದ ನಮಸ್ಕಾರ ಮಾಡಬೇಕು. ಈ ರೀತಿ ನಾವು ಮಾಡೋಣ. ನಮ್ಮ ಮಕ್ಕಳು ಮುಂದಿನ ಜನಾಂಗ ಜನಾಂಗಕ್ಕೂ ಈ ಒಂದು ನಮಸ್ಕಾರ ಎನ್ನುವ ಸಂಸ್ಕಾರ ಮಾಡಕ್ಕೆ ಪ್ರೇರೇಪಿಸೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬಹಳಷ್ಟು ಜನ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋವನ್ನ, ನಿಮ್ಗೆ ಧನ್ಯವಾದಗಳು. ಆದ್ರೆ ಸಾಕಷ್ಟು ಜನ ಲೈಕ್ ಮಾಡ್ತಾ ಇಲ್ಲ. ಒಂದು ಲೈಕ್ ಕೊಡಿ, ಅದರಿಂದ ನಿಮ್ಗೆ ಏನು ಲಾಸ್ ಆಗಲ್ಲ. ಜೊತೆಗೆ ಆದಷ್ಟು ಜನರಿಗೆ ಒಳ್ಳೆ ವಿಷಯ ಇದು, ಅದನ್ನ ಫಾರ್ವರ್ಡ್ ಮಾಡಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಚಾರ ಬಗ್ಗೆ ಈ ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಕಾಮೆಂಟ್ ಮಾಡಿ. ಇನ್ಯಾವುದೇ ವಿಶೇಷವಾದ ವಿಚಾರ ಬೇಕಾಗಿದ್ರೆ ಅದನ್ನು ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.